Hi friends, welcome back to K N P mini truck love video ಲಾಗ್ಸ್ಗೆ. ಇವತ್ತು ನಾವು ಚಿತ್ರದುರ್ಗಕ್ಕೆ ಆಲ್ರೆಡಿ ಬಂದಿದ್ವಿ. ಶೋರೂಮ್ ಹತ್ರ ಹೋಗಿದ್ವಿ. ಶೋರೂಮಲ್ಲಿ ಗ್ಲಾಸ್ ಎಕ್ಸ್ಚೇಂಜ್ ಮಾಡಬೇಕು. ಇವಾಗ ನಮ್ಮದು ಝೀರೋ ಆಗಿಬಿಟ್ಟಿದೆ ನೋಡಿ, ಅಬ್ಸರ್ವ್ ಮಾಡಿ, ಗ್ಲಾಸ್ ಇಲ್ಲ. ಇವಾಗ ಇದರಲ್ಲೇ ಹೋಗ್ತಾ ಇದ್ದೀನಿ. ಮುಂದೆ ಹೋಗಿ ಟಿಂಕರಿಂಗ್ ಕೆಲಸ ಮಾಡಿಸೋಕು ಬನ್ನಿ ಹೋಗೋಣ. ನೋಡಿ, ಇದು ಏನೇನು ರಸ್ಟ್ ಹಿಡಿದಿದೆಯೋ ಇದೆಲ್ಲ ಟಿಂಕರಿಂಗ್ ಕೆಲಸ ಮಾಡಿಸ್ಬೇಕು. ನೋಡಿ ಯಾವ ಥರ ಆಗ್ಬಿಟ್ಟಿದೆ ಎಲ್ಲ, ನೀರು ಬಿದ್ದು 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 ರಸ್ಟ್ ಹಿಡಿದ್ಬಿಟ್ಟಿದೆ ಫುಲ್ಲು. ಗ್ಲಾಸು ಫುಲ್ ಝೀರೋ ಅಂದರೆ ಝೀರೋ, ಮಳೇಲಿ ಏನೂ ಕಾಣ್ತಿದ್ದಿಲ್ಲ. ಹಾಗಾಗಿ ಇವಾಗ ಟಿಂಕರಿಂಗ್ ಕೆಲಸ ಎಲ್ಲ ಮಾಡಿಸ್ಕೊಬಂದು ಶೋರೂಮ್ ಹತ್ರ ತಂದು ಹಾಕಿದ್ವಿ ಗಾಡಿ ಒಳಗೆ. ನೋಡ್ತಾ ಇರ್ಬೋದು ಗ್ಲಾಸ್ ನೋಡಿ, ಇದೇ ಗ್ಲಾಸು, ಹೊಸ ಗ್ಲಾಸು, ಹೊಸ ಬೀಡಿಂಗ್ನು ಚೆನ್ನಾಗಿಲ್ಲ ಅಂತೆ, ಬೀಡಿಂಗು ಹಾಕಬೇಕು ನಮ್ಮ ಗಾಡಿಗೆ. ಮತ್ತು ನೋಡಿ ಹೆಡ್ಲೈಟ್ ಇದೆಯಲ್ಲ, ಹೆಡ್ಲೈಟ್ ಎಲ್ಲ ಶೇಡ್ ಆಗಿದೆ. ನೋಡೋಣ ಎಷ್ಟು ಹೇಳ್ತಾರೆ ಪ್ರೈಸು. ನೋಡಿ ಹೆಡ್ಲೈಟನ್ನು ಹೊಸದು ಹಾಕ್ಸ್ಬಿಡೋಣ, ಹಂಗಾರೆ ಫುಲ್ ಕ್ಲಿಯರಿಟಿ ಆಗ್ಬಿಡುತ್ತೆ. ಗ್ಲಾಸ್ ಒಂದೇ ಹಾಕ್ಸಿದ್ರೆ ಆಗಲ್ಲ. ನೋಡಿ ಗ್ಲಾಸನ್ನು ಇವಾಗೇನು ಫಿಟ್ಟಿಂಗ್ ಆಗಿದೆ, ಹೆಡ್ಲೈಟ್ ಕೂಡ ಹಾಕ್ಸ್ಲೇಬೇಕಂತ ಇದ್ದೀನಿ. ನಾಲ್ಕು ಸಾವಿರ ರೂಪಾಯಿ ಒಂದಂತ ಹೆಡ್ಲೈಟು ಫ್ರಂಟಿಂದು, ಎರಡು ಹಾಕ್ಸೋಣ. ಈ ಸ್ಟಿಕ್ಕರೆಲ್ಲ ಇದು ಕೀಳೋದು ಇವಾಗ ಒಂದು ಸಮಸ್ಯೆ. ಇದೆಲ್ಲ ರಿಮೂವ್ ಮಾಡೋಕ್ಕೆ ಡೀಸೆಲ್ ಗೀಸೆಲ್ ತಗೊಂಡು ರಿಮೂವ್ ಮಾಡಬೇಕು. ಮಾಡೋಣ ಆಮೇಲೆ. ಅವರೆಲ್ಲ ಮುಂದೆ ಇವಾಗ ಹೆಡ್ಲೈಟ್ ಫಿಟ್ ಮಾಡ್ತಾರೆ. ನೋಡಿ ಹೆಡ್ಲೈಟ್ ಬಿಚ್ಚಿದ್ದಾರೆ ಆಲ್ರೆಡಿ, ಬಾಕ್ಸ್ನಿದೆ ನೋಡಿ ಹೊಸದು, ಇದರಲ್ಲಿ ಇದಾವೆ ಬಾಕ್ಸ್ನಲ್ಲಿ. ಆಮೇಲೆ ನಿಮಗೆ ಫಿಟ್ಟಿಂಗ್ ಆದಮೇಲೆ ಎಲ್ಲ ತೋರಿಸ್ತೀನಿ. ಆ ನಟ್ಟೊಂದಂತೂ ಬರ್ತಾನೆ ಇಲ್ಲ, ಅದು ಫುಲ್ ಜಾಮ್ ಆಗ್ಬಿಟ್ಟಿದೆ ಅಷ್ಟು ಹಿಡ್ದು. ಫುಲ್ ಟ್ರೈ ಮಾಡ್ತಿದ್ದಾರೆ, ಮಾಡಲಿ. ಆ ಕಡೆದಿನ್ನೂ ಬಿಚ್ಚಿಲ್ಲ, ರೈಟ್ ಸೈಡಿಂದು. ಫಿಟ್ಟಿಂಗ್ ಆದಮೇಲೆ ತೋರಿಸ್ತೀನಿ ನಿಮಗೆಲ್ಲ. ಮತ್ತು ನಮ್ಮ ಗಾಡಿದು ಗೇರ್ ಬಾಕ್ಸ್ ಹಾಕಿದ್ರೆ ಸೌಂಡ್ ಬರೋದು, ಹಂಗಾಗಿ ಹೊರಗಡೆ ಬಂದು ಬಿಚ್ಚಿದ್ದೀನಿ. ಏನಾಗಿದೆ ಗೊತ್ತಿಲ್ಲ. ಶೋರೂಮಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಬಂದೆ. ನೋಡಿ ಕ್ಲಚ್ ಪ್ಲೇಟು ಏನು ಗೊತ್ತಿಲ್ಲ, ಇನ್ನೂ ಬಿಚ್ಚಬೇಕದು. ಹೋಗಿದ್ರು ಅದನ್ನು ಹೊಸದು ಹಾಕ್ಸ್ಬೇಕಾಗತ್ತೆ. ನೋಡಿ ಗೇರ್ ಬಾಕ್ಸ್ ಎಲ್ಲ ಓಪನ್ ಮಾಡ್ತಿದ್ದಾರೆ. ಏನೋ ವೀಲ್ ಬೇರಿಂಗ್ಗಳು ಏನೋ ಹೋಗಿರ್ಬೋದು ಮೋಸ್ಟ್ಲಿ, ಗೇರ್ ಸೌಂಡ್ ಬರ್ತಿದೆ. ಎಲ್ಲ ತೆಗೆದು ತೆಗೆದು ಬಿಸಾಕ್ತಿದ್ದಾರೆ. ನೋಡಿ ಗೇರ್ ಬಾಕ್ಸ್ ಯಾರ್ಯಾರು ನೋಡಿಲ್ಲ ಬೊಲೆರೋ ಪಿಕಪ್ಪಿಂದು, ನೋಡ್ಕೊಂಬಿಡಿ ಒಂದ್ಸರಿ. ಈ ಥರ ಇರುತ್ತೆ ಒಳಗೆ. ಫಸ್ಟು ಸೆಕೆಂಡು ಫೋರ್ತು ರಿವರ್ಸ್ ಗೇರ್ಗಳು ಅವೆಲ್ಲ. ಆ ಕಡೆ ಸೆಂಟ್ರಲ್ಲಿರೋದೆಲ್ಲ ಬೇರಿಂಗ್ಗಳು. ನೋಡಿ ಆ ಶೇಕ್ ಆಗ್ತಿದೆಯಲ್ಲ, ಆ ಶೇಕ್ ಆಗಬಾರ್ದು ಟಾಪ್ ಗೇರಿಂದದು. ಇನ್ನು ಏನೇನು ಕತೆ ಐತೋ ಗೊತ್ತಿಲ್ಲ. ದೊಡ್ಡ ಪಿಕ್ಚರ್ ಬಿಡುತ್ತೆ ಇವತ್ತು ಗೊತ್ತಿದೆ ಗೇರ್ ಬಾಕ್ಸಿಂದು.
ಏನು ಪೀಸು ಇಲ್ಲಿ ಓಪನ್ ಮಾಡೋಣ.
ಗೇರ್ಗಳು ನೋಡಿ ಅಷ್ಟಕ್ಕೊಂದು ಬಿಚ್ಚಿದಾರೆ. ಇದು ಒಂದು ಯಾವುದೋ ಬರ್ತಿಲ್ಲ, ಸ್ಟ್ರಕ್ ಆಗ್ಬಿಟ್ಟಿದೆ ಬೇರಿಂಗು ಒಳಗೆ ಕಟ್ಟಾಗಿ. ಇದ್ರಾಗೆ ಒಂದು ಗೇರ್ ಹೋದ್ರೂ ನಾಲ್ಕೂವರೆ ಐದು ಸಾವಿರ ರೂಪಾಯಿ ಆಗುತ್ತೆ. ಬೇರಿಂಗ್ಗಳೆಲ್ಲ ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ರೂಪಾಯಿ ಇದ್ದಾವೆ. ಏನಿಲ್ಲ ಅಂದರೂ ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಇವಾಗ. ಅವ್ರು ಹೇಳಿದಾರೆ ಲೆಕ್ಕಕ್ಕೆ ಮೇ ಬರೀ ಮೇಲೆ ನೋಡಿ, ಇನ್ನು ಸಣ್ಣ ಪುಟ್ಟ ಅವೆಲ್ಲ ಲೆಕ್ಕ ಹಾಕಿದರೆ ಜಾಸ್ತಿನೇ ಆಗುತ್ತೆ. ನೋಡೋಣ ಎಷ್ಟಾಗುತ್ತೋ, ಮಾಡಿಸ್ಲೇಬೇಕು, ಏನೂ ಮಾಡೋಕ್ಕಾಗಲ್ಲ.
ಮೇಗಳು ಕವರ್ ಏನೈತೆ ನಮ್ಮ ಗೇರ್ ಬಾಕ್ಸಿಂದು ಎಲ್ಲ ಬಿಚ್ಕೊಟ್ಟಿದ್ದಾರೆ. ವಾಟರ್ ಸರ್ವಿಸ್ ಮಾಡಿಸ್ಬೇಕು, ಅದ್ರೊಳಗೆ ಆಯಿಲ್ ಇರುತ್ತಲ್ಲ, ಹಂಗಾಗಿ ಪ್ಯಾಕಿಂಗ್ ಕ್ಲೀನಾಗಿ ಬರಲ್ಲ ಅಂತೇಳಿ ವಾಟರ್ ಸರ್ವಿಸ್ ಮಾಡ್ಸೋಕ್ಕೆ ತಗೊಬಂದಿದ್ದೀನಿ. ಆಲ್ರೆಡಿ ವಾಟರ್ ಸರ್ವಿಸ್ ಮಾಡ್ತಿದ್ದಾರೆ. ಮೂರು ನೀಟಾಗಿ ಸೋಪ್ ಆಯಿಲ್ ಹಾಕಿ ತೊಳಸ್ತಾ ಇದ್ದೀನಿ. ತೊಳಸ್ಕೊಂಡು ಹೋಗೋಣ. ಫಿಟ್ಟಿಂಗ್ ಆದರೂ ಆಗ್ಬೋದು, ಸಂಜೆ ಆಯಿತು ನೋಡೋಣ.
The next day.
Hi friends, good morning. ಗಾಡಿ ಇಲ್ಲೇ ಇದೆ ನೋಡಿ, ಇನ್ನೂ ಏನು ಕೆಲಸ ಸ್ಟಾರ್ಟ್ ಮಾಡಿಲ್ಲ. ನಿನ್ನೆ ಗೇರ್ ಬಾಕ್ಸ್ ಬಿಚ್ಚಿದ್ದೆಲ್ಲ ನೋಡಿ, ಇಲ್ಲೇ ಬಿಟ್ಟೋಯ್ತು ನೈಟ್ ಗಾಡಿ. ನೋಡಿ ಮ್ಯಾಟ್ ಎಲ್ಲ ಇಲ್ಲೇ ಹಾಕಿದ್ದಾರೆ, ಇನ್ನೂ ಏನು ಫಿಟ್ ಮಾಡಿಲ್ಲ. ನೋಡಿ ಕ್ಲಚ್ ಪ್ಲೇಟು, ಪ್ರೆಷರ್ ಪ್ಲೇಟು ಎಲ್ಲ ಚೆನ್ನಾಗಿದೆ ಅಂತೆ, ನಡೆಯುತ್ತೆ. ಇನ್ನು ಇವಾಗಿನ ಬಂದಿದ್ದಾರೆ ಗ್ಯಾರೇಜ್ ಅವರು, ಇನ್ನು ಎಲ್ಲ ಅಂಗಡಿ ಎಲ್ಲ ಪೂಜೆ ಮಾಡ್ತಿದ್ದಾರೆ. ಮಾಡಿ ಗೇರ್ ಬಾಕ್ಸ್ ಎಲ್ಲ ಫಿಟ್ಟಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಮಧ್ಯಾಹ್ನದ ಅಷ್ಟೊತ್ತಿಗೆ ಮುಗಿಬೋದು, ನೋಡೋಣ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಮೊನ್ನೆ ನೋಡಿ ಈ ಲೈಟ್ ಎಲ್ಲ ಹೊಸದು ಹಾಕಿರೋದು, ಮತ್ತು ಫ್ರಂಟ್ ಗ್ಲಾಸ್ ಎಲ್ಲ ಹೊಸದು. ರೇಡಿಯಂ ಬೇರೆ ಮಾಡಿಸ್ಬೇಕು, ಇದೆಲ್ಲ ಅಷ್ಟು ಸ್ಟಿಕ್ಕರಿಂಗ್ ಮಾಡಿಸಿದ್ರೆ ಕರೆಕ್ಟ್ ಆಗುತ್ತೆ. ನಿನ್ನೆನೇ ಐಟಮ್ ತಂದು ಕೊಟ್ಟೋಗಿದ್ದೆ, ಈಗ ಇನ್ನೂ ಬಂದು ಮಾರ್ನಿಂಗ್ ಫಿಟ್ ಮಾಡ್ತಿದ್ದಾರೆ ಬೆಳಿಗ್ಗೆನೆ. ನಮ್ಮದೇ ಫಸ್ಟ್ ಕೆಲಸ ಇಟ್ಕೊಂಡಿರೋದು, ಯಾಕಂದ್ರೆ ನಿನ್ನೆ ಬಿಟ್ಟಿದ್ವಲ್ಲ. ಐಟಮ್ಗಳೆಲ್ಲ ಕೊಡ್ಸೋಗಿದ್ದೀನಿ, ಇವಾಗ ಏನೂ ತರಂಗಿಲ್ಲ, ಎಲ್ಲ ಐಟಮು ತಂದಿದ್ದೀವಿ. ಒಂದೊಂದೇ ಫಿಟ್ ಮಾಡ್ತಿದ್ದಾರೆ ನೋಡಿ, ಓಪನ್ ಮಾಡಿ. ಬೇರಿಂಗ್ಗಳು ಗೇರ್ಗಳೆಲ್ಲ ಕಟ್ಟಾಗಿದ್ವು, ಮತ್ತು ಟಾಪ್ ಗೇರು ಕಟ್ಟಾಗಿತ್ತು, ಎಲ್ಲ ತಂದು ಕೊಟ್ಟಿದ್ದೀನಿ. ಇಷ್ಟಕ್ಕೆ ಎಷ್ಟಾಗಿದೆಯಪ್ಪ ಪ್ರೈಸು ಐಟಮಿಂದ ಅಂತಂದರೆ ಹದಿನೇಳುವರೆ ಸಾವಿರ ರೂಪಾಯಿ ಬರೀ ಐಟಮ್ ಆಗಿದೆ. ಫಿಟ್ಟಿಂಗ್ ಚಾರ್ಜು ಒಂದು ಎರಡೂವರೆ ಸಾವಿರ ರೂಪಾಯಿ ಅಂತ ಇಟ್ಕೊಳ್ಳಿ, ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಆಯಿತು ಗೇರ್ ಬಾಕ್ಸಿಂದು. ಮೊನ್ನೆ ಗ್ಲಾಸಿಂದು ಹಾಕ್ಸಿದ್ದು ನಾಲ್ಕು ಸಾವಿರ ರೂಪಾಯಿ ಗ್ಲಾಸು, ಒಂದು ಸಾವಿರದ ಚಿಲ್ಲರೆ ಬೀಡಿಂಗು, ಐದು ಸಾವಿರ ಚಿಲ್ಲರೆ, ಮತ್ತು ಹೆಡ್ಲೈಟ್ ಎರಡು ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಒಂದು ಒಂದೊಂದು, ಎಂಟು ಸಾವಿರದ ನಾನ್ನೂರು ರೂಪಾಯಿ ಹೆಡ್ಲೈಟಿಂದ ಆಯಿತು. ಟೋಟಲ್ ಬಂದುಬಿಟ್ಟು ಅಲ್ಲಿ ಒಟ್ಟು ಹದಿನೈದು ಸಾವಿರದ ನಾನ್ನೂರು ರೂಪಾಯಿ ಎಲ್ಲ ಕೊಟ್ಟಿದ್ದು ಜಿ ಎಸ್ ಟಿ ಎಲ್ಲ ಸೇರಿ ಶೋರೂಮಲ್ಲಿ. ಇದೊಂದು ಇಪ್ಪತ್ತು, ಒಂದು ಮೂವತ್ತೈದು ಸಾವಿರ ರೂಪಾಯಿ ಎರಡು ದಿನಕ್ಕೆ ನಮ್ಮ ಗಾಡಿಗೆ ಖಾಲಿ ಖಾಲಿ. ಇದಂತೂ gear box full heavy costly ಅಂದರೆ ಕಾಸ್ಟ್ಲಿ ಐಟಮ್ಗಳು ಇದ್ರಾಗಿರೋದು. ಸ್ವಲ್ಪ ಆದಷ್ಟು ಹುಷಾರಾಗಿ ಸ್ಮೂತಾಗಿ ಓಡಿಸ್ಕೊಬೇಕು ಗಾಡಿಗಳು. ರಫ್ ಆ್ಯಂಡ್ ಟಫ್ ಹೊಡೆದ್ವಿ ಅಂತಂದರೆ ಹೋಗ್ಬಿಡ್ತವೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮು ಆಗುತ್ತೆ. ಆಗುತ್ತೆ ಅಂದಟ್ಟಿಗೆ ಅದು ಸ್ವಲ್ಪ ಆದಾಗೆ ನೋಡ್ಕೊಂಬಿಡ್ಬೇಕು. ಹಂಗೆ ಹೊಡಿತಾ ಹೊಡಿತಾ ಬೇರಿಂಗ್ ಗೀರಿಂಗ್ ಎಲ್ಲ ಹೋದರೆ ಗೇರ್ಗಳೆಲ್ಲ ಕಟ್ಟಾಗ್ಬಿಡ್ತವೆ. ಯಾರೇ ಆದರೂ ಅಷ್ಟೇ ಆಯಿಲು ಎಲ್ಲ ಒಂದೊಂದು ಸರಿ ಚೆಕ್ ಮಾಡಿಸ್ತೀರಿ ಅವಾಗವಾಗ, ಚೆನ್ನಾಗಿರೋದು ಗೇರ್ ಬಾಕ್ಸು. ನೋಡಿ ನಮ್ಮದೆಲ್ಲ ಫಿಟ್ಟಿಂಗ್ ಆಯ್ತು ಅಲ್ಲಿ ಆಲ್ರೆಡಿ. ಇವಾಗೇನು ಇದನ್ನ ಎತ್ಕೊಂಡೋಗಿ ಅಲ್ಲಿ ಕುಂದ್ರಿಸೋದಷ್ಟೇ. ಯಾವ್ದಣ್ಣ ಏರೋಡಿ ಅಣ್ಣ, ಅದು ಏರ್ಗೆ ಏರೋಟ್ ಕ್ಯಾಪಿಗೆ.
ಅದು ಅದು ಹೇಳ್ತಿರೋದು. ಏ ಯೂಟ್ಯೂಬ್ ಆಗ್ಬಿಟ್ಟು.
Thank you.